ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತೇನೈತಿ, ಒಂದು ಬಿಗ್ ಡಿಸಿಷನ್ ಅಪ್ಡೇಟ್ ಅಂತ ಹೇಳ್ಬೇಕು. ಬಿಗ್ ಡಿಸಿಷನ್ ಅಪ್ಡೇಟ್ ಅಂದ್ರೆ ನನ್ನದೇನಲ್ಲ ಅಪ್ಡೇಟ್ ಅಲ್ಲ, ಅದು ಬೆಂಗಳೂರು ಬುಲ್ಸ್ ಅಪ್ಡೇಟು. ಏನಪ್ಪಾ ಅಂದ್ರೆ ಅದೇನ ತಿಳ್ಕೊಳಕ್ ವಿಡಿಯೋನ ಕೊನೆವರ್ಕೊಂಡ್ರೆ ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಸೊ ನಿಮ್ಗೆ ತಮ್ಮಿ ನೋಡಿ ಗೊತ್ತಾಗಿರ್ಬೇಕು ಇದು ಯಾವ್ದಪ್ಪ ಅಂದ್ರೆ ಬೆಂಗಳೂರು ಬುಲ್ಸ್ನ ಕ್ಯಾಪ್ಟನ್ ಅಪ್ಡೇಟ್ ಬಗ್ಗೆ. ನಿಮಗೆ ಒಂದೇ ಒಂದು ವಿಡಿಯೋದಾಗ ಮಾಡಿ ಹಾಕಿದ್ದೆ, ಯೋಗೇಶ್ ದಿಯಾ Bengaluru Bulls ಕ್ಯಾಪ್ಟನ್ ಆಗ್ಬೋದು ಅಂತೇಳಿ. ಆದ್ರೆ ಈಗ ನಡೆಯೋ ರೀಸೆಂಟ್ ಅಪ್ಡೇಟ್ ಎಲ್ಲ ಬೆಳವಣಿಗೆ ನೋಡ್ತಾ ಹೋದ್ರೆ ಇಲ್ಲಿ ಒಂದ್ ಸ್ವಲ್ಪ ಬೇರೆ ಬೇರೆ ಹೆಸರು, ಹೊಸ ಹೊಸ ಹೆಸರು ಕಂಡು ಬರ್ಲತ್ತಾವು. ಹಂಗೆ ಇವ್ರು ಆಗ್ಬಹುದು ಅಂತ ಭಾಳ ಕಡೆ ರಿಪೋರ್ಟ್ಸ್ ಬರ್ಲತ್ತಾವ, ರೂಮರ್ಸ್ ಬರ್ಲತ್ತಾವ. ಸೊ ಆ ಪ್ಲೇಯರ್ ಯಾರು ಏನಂತ ಈ ವಿಡಿಯೋ ತಿಳ್ಕೊತ ಹೋಗೋನು. ಸೊ ಆ ಕ್ಯಾಪ್ಟನ್ಸಿ ಸ್ಪಾಟಿಗೆ ಯಾರ್ಯಾರು ಕಂಟೆಂಡರ್ಸ್ ಅದಾರ ಈ ವಿಡಿಯೋ ತಿಳ್ಕೊನು. ಓಕೆ, ಬೆಂಗಳೂರು ಬುಲ್ಸ್ 2025ಕ್ಕೆ ಹೊಸ ಕೋಚ ಮತ್ತು ಹೊಸ ಯಂಗ್ ಟೀಮ. ಎಲ್ಲ ಯಾವುದು ಓಡಕ್ಕುದ್ರೆ ಯಾರಿಲ್ಲ ಇಲ್ಲಿ, ಎಲ್ಲ ಯಂಗ್ಸ್ಟರ್ಸ್ ಉಳಿದವರು. ಒಂದೊಂದು ಡಿಪಾರ್ಟ್ಮೆಂಟ್ಗೆ ಹೇಳಿ ಮಾಡಿಸಿದಂಥ ಪ್ಲೇಯರ್ಸ್ ಉಳಿದಾರ ಈ ವರ್ಷ. ಅದಕ್ಕೆ ಯಾವುದೇ ಈ ವರ್ಷ ಅಂಜಿಕಿಲ್ಲ ಅಂತ ನಮ್ಮ ಕೋಚ್ ಬಿ ರಮೇಶ್ ಅವರು ಹೇಳ್ಯಾರು. ಅದಕ್ಕೆ ನಾವು ಯಾವ ಅಂಜಿಕೆನೂ ಇಲ್ಲ. ಹೋದು ಮೊನ್ನೆ ವಿಡಿಯೋ ಹಾಕಿ ಎಲ್ಲಾರು ಬೈದ್ರೆ ಓಕೆ, ಅದನ್ನ ನಾನು ತಪ್ಪೈತೆ, ನಾ ಒಪ್ಕೋತೇನೆ. ಓಕೆ, ಅದಾಗಿದೆ. ಇವತ್ತಿನ ಏನು ವಿಡಿಯೋದಾಗ ಹೇಳ್ಬೇಕು ಅಂದ್ರೆ ಕ್ಯಾಪ್ಟನ್ಸಿ ಸ್ಪಾಟಿಗೆ ಯಾರ್ಯಾರು ಕಂಟೆಂಡರ್ಸು ನಮ್ಮ ಬೆಂಗಳೂರು ಬುಲ್ಸ್ ಒಳಗೈತಿ. ನಮಗೆ ಕಂಡು ಬರೋ ಹೆಸರು ಮೋಸ್ಟ್ಲಿ ಒಂದು ಎರಡು ನಂತರ ಮೂರು ಹೆಸರು ಕಾಣಿಸ್ಲತ್ತಾವ. ಒಂದು ಯೋಗೇಶ್ ದೇಯ, ಅಂಕುಶ್ ರಾಠಿ, ಯೋಗೇಶ್ ದೇಯ, ಅಂಕುಶ್ ರಾಠಿ ಮತ್ತು ಆಕಾಶ್ ಶಿಂದೆ. ಇವ್ರ ಮೂರು ಮಂದಿ ಹೆಸರ ಹೆಚ್ಚಾಗಿ ಕೇಳಿ ಬರ್ಲತ್ತೈತಿ ಎಲ್ಲ ಕಡೆ ಅಂತ ಹೆಚ್ಚಾಗಿ ಬರ್ಲತ್ತೈತಿ. ಯಾವಾಗ ಇಂತ ಪ್ರಶ್ನೆ ಇತ್ರ ಇವ್ರ ಮೂರು ಮಂದಿ ಹೆಸರು ಇದನ್ನ ಇತ್ತು. ಅಂದ್ರೆ ಪ್ರಶ್ನೆ ಐತೆ ಅಂಕುಶ್ ರೆಡ್ಡಿ ಆಗ್ಬೋದು ಅಥವಾ ಯೋಗೇಶ್ ದೇಯ ಅಂತೇಳಿ ಇಬ್ಬರೊಳಗ ಕ್ಯಾಪ್ಟನ್ಸಿ ಸ್ಪಾಟಿಗೆ ಬಡ್ದಾಟ ಹತ್ಬೋದು ಅಂತೇಳಿ ರಿಪೋರ್ಟ್ಸ್ ಇತ್ತು. ಆದ್ರೆ ಈ ಸಲ ಏನೈತಿ, ಸ್ವಲ್ಪ ಇನ್ನೊಬ್ರು ಆ್ಯಡ್ ಆಗ್ಯಾರ. ಯಾರಂದ್ರೆ ಆಕಾಶ್ ಶಿಂದೆ ಅವರು ಗೇಮಿಗೆ ಜಾಯ್ನ್ ಆಗ್ಯಾರ ಅಂತ ಹೇಳ್ಬೇಕು. ಅಂದ್ರೆ ಏನಪ್ಪಾ ಅಂದ್ರೆ ಈ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ಗ ಆಕಾಶ್ ಶಿಂದೆ ಅವರು ಕ್ಯಾಪ್ಟನ್ ಆಗುವ ಚಾನ್ಸ್ ಐತೈತೆ ಎಲ್ಲ ಕಡೆ ಅಂತ ರಿಪೋರ್ಟ್ಸ್, ಮಲ್ಟಿಪಲ್ ರಿಪೋರ್ಟ್ಸ್ ಬರ್ಲತ್ತಾವು. ಎದಕ್ಕರ ರೀಸೆಂಟ್ಲಿ ಸಖತ್ತಾಗಿ ಆಡ್ಯಾರ ಆಕಾಶ್ ಶಿಂದೆ ಅವರು. ಅದನ್ನ ನೋಡ್ರಿ, ಅವ್ರು ಆಡು ಪರ್ಫಾರ್ಮೆನ್ಸ್ ನೋಡ್ರಿ, ಕ್ಯಾಪ್ಟನ್ ಕೊಟ್ರು ಏನ್ ತಪ್ಪಿಲ್ಲ ನನ್ನ ಪ್ರಕಾರ. ಆದ್ರೂ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಂದ್ರೆ ಏನೈತಿ, ಯೋಗೇಶ್ ಆತು, ಅಂಕುಶ್ ರಾಠಿ ಆತು, ಅವರು ಇಂಥವ್ರು ಯಾರ ಕ್ಯಾಪ್ಟನ್ ಆಗಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಮಸ್ತ್ ಆಗಿರುತ್ತೆ. ಅದಕ್ಕೆ ಎಕ್ಸ್ಪೀರಿಯನ್ಸ್ಡ್ ಪ್ಲೇಯರ್ಸ್ಗಳು ಇರ್ತಾರೋ, ಅದಕ್ಕೆ ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಪನ್ನರ್ ಇರೋದ್ರಿಂದ ಏನೈತಿ ನಮ್ಮ ಬೆಂಗಳೂರು ಬುಲ್ಸ್ ಹೆಲ್ಪ್ ಆಕೈತಿ. ಆದ್ರೆ ನೋಡ್ಬೇಕು, ನಮ್ಮ ಕಡಿಕ್ ನಮ್ಮ ಕೋಚು ಮತ್ತು ನಮ್ಮ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡು, ಯಾರನ್ನ ಕ್ಯಾಪ್ಟನ್ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ನನ್ನ ಪ್ರಕಾರ ಇವ್ರು ಮಾಡೋದು, ನನ್ನ ಪ್ರಕಾರ ಇವ್ರು ನೋಡ್ರೆ ನಾ ಹೆಂಗೆ ಫಸ್ಟ್ನೇ ವಿಡಿಯೋ ಏನು ಮತ್ತು ಯೋಗೇಶ್ they ಅಂತಾನೆ ಹೇಳ್ತೀನಿ. ಅದಕ್ಕಾರ ಇವರು ಎಕ್ಸ್ಪೀರಿಯನ್ಸ್ ಹೆವಿ ಐತಿ, ಅಂಕುಶ್ ರಾಠಿ ಅವ್ರಿಗೆ ಹೆವಿ ಎಕ್ಸ್ಪೀರಿಯನ್ಸ್ ಐತಿ ಯೋಗೇಶ್ they ಅವ್ರಿಗೆ. ಆದ್ರೆ ಮೋಸ್ಟ್ಲಿ ನನ್ನ ಪ್ರಕಾರ ಯೋಗೇಶ್ they ಹತ್ರ ಹೋಗ್ಬೋದು. ಬಿಟ್ರೆ ಏನೈತಿ ಅಂಕುಶ್ ರಾಠಿ ನಡುವಿಲಿ ಆಕಾಶ್ ಶಿಂದೆ ಒಂಥರ ಸರ್ಪ್ರೈಸ್ ಅತ್ತೆ ಪವಾಡ ಆದಂಗ ಆದ್ರೆ ಏನ್ರೆ ಆ ಆಕಾಶ್ ಶಿಂದೆ ಅವ್ರು ಆಗೋ ಚಾನ್ಸ್ ಐತಿ ಕ್ಯಾಪ್ಟನ್ ಆಗಿ. ಅದರ್ವೈಸ್ ಏನೈತಿ, ಇವ್ರಿಬ್ಬರೊಳಗ ಕ್ಯಾಪ್ಟನ್ಸಿ ಚಾಯ್ಸ್ ನಡೀಬೋದು ಅಂತ ನನ್ನ ಪ್ರಕಾರ ಅನ್ಸತಿ. ಒಂದು ಅಂಕುಶ್ ರಾಠಿ ಬಿಟ್ರೆ ಯೋಗೇಶ್ ಇವ್ರಿಬ್ಬರೊಳಗ ಒಬ್ರು ಯಾರ ಕ್ಯಾಪ್ಟನ್ ಆಗಬಹುದು ಅಂತ ನನ್ನ ಪ್ರಕಾರ, ನನ್ನ ಅನಿಸಿಕೆ. ನಿಮ್ಮ ಪ್ರಕಾರ ಏನೈತಿ, ಬೆಂಗಳೂರು ಬುಲ್ಸ್ ಕ್ಯಾಪ್ಟನ್ ಯಾರು ಆಗ್ಬೇಕಂತೇಳಿ ವಿಡಿಯೋ ತೊಳಗೆ ಕಾಮೆಂಟ್ ಮಾಡ್ರಿ. ನನ್ನ ಪ್ರಕಾರ ಏನಿಲ್ಲ, ನಿಮ್ಗೆ ಯೋಗೇಶ್ ದಹಿಯಾ ಆಗ್ಬೋದು ಅಂತ ನೋಡುವ, ಯಾರಕ್ಕಾರು ಗೊತ್ತಿಲ್ಲ. ನನ್ನ ಪ್ರಕಾರ ಹೇಳಿದೆ ಅಷ್ಟೇ. ನೋಡು, ಇನ್ನ ಏನೈತಿ, ಇನ್ನೊಂದು 6-3 ಇನ್ನೊಂದು 5-6 ದಿವಸ ಐತೆ. ಸೊ ಓಕೆ, ಇನ್ನೊಂದು 5-6 ದಿವಸ ಐತೆ ಅಂದ್ರೆ ಸದ್ಯ ಇನ್ನೊಂದು 2-3 ದಿವಸದಾಗ ಬಿಡ್ತಾರೆ ಯಾರು ಕ್ಯಾಪ್ಟನ್ ಅಂತ ಗೊತ್ತಾಕೈತಿ. ಭಾಳ ತಲೆ ಕೆಡ್ಸ್ಕೊಬೇಕಾ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.